ಓಯ್, ಕೋನ್ ರೇ ಉನೇ?
ರಾಜ್ಯ ಕಟ್ಟೋಕೆ ಯಾವ ಸೈನ್ಯನೂ ಬೇಕಾಗಿಲ್ಲ, ನನ್ನ ನೆರಳನ್ನೇ ನಾನು ಯಾವತ್ತೂ ನಂಬ.
ಆ ಬ್ರಹ್ಮನ ಕೈ ಕುಂಚದ ಅಂಚಿನಿಂದ ಜಾರಿ ಜಗವನ್ನೇ ಮಿಂಚಿಸುವ ಸುಂದರ ಮುಖದ ಸುಂದರ ಬೆಡಗಿ ರಜನಿ. ರಜನಿ, ಗಂಧದಷ್ಟೇ ಪವಿತ್ರವಾದ ಹೆಣ್ಣು ನೀನು. ರೂಪದ ರಾಶಿಯನ್ನೇ ಮೈಕಾಂತಿಯನ್ನಾಗಿ ಮಾಡಿಕೊಂಡು ಮನ ತಣಿಸುವ ಮನ ಮೋಹಕದ ಮೋಹಿನಿಯಾಗಿ ಮನವೆಂಬ ಮರ್ಕಟವನ್ನು ಕೂಗಿ ಕೂಗಿ ಕೆರಳಿಸುತ್ತಿದೆಯಲ್ಲ ಈ ಗಂಡೆದೆಯ ಗಂಡು ಮಗಧೀರನ ಗುಂಡಿಗೆಯನ್ನ. ರಜನಿ, ರಜನಿ ಎಂಬ ಮೃದುವಾದ ಹೂವು ನೀನು ನನ್ನ ಹೃದಯ ಎಂಬ ಬುಟ್ಟಿಗೆ ಹಾಕಿಕೊಂಡು ಪ್ರೀತಿ ಪ್ರೇಮದ ನಾಟಕವನ್ನಾಡಿ ನನ್ನ ಪ್ರಥಮ ಪ್ರವೇಶದ ಮುನ್ನುಡಿಯನ್ನು ನಿನಗೆ ಬರೆಯಲೇಬೇಕು.
ರಜನಿ, ರಜನಿ ಎಂಬ ಹೂವನ್ನು ನನ್ನ ಬುಟ್ಟಿಗೆ ಹಾಕಿಕೊಂಡು ಪ್ರೀತಿ ಪ್ರೇಮದ ನಾಟಕವನ್ನಾಡಿ ನನ್ನ ಪ್ರಥಮ ಪ್ರವೇಶದ ಮುನ್ನುಡಿಯನ್ನು ಬರೆಯಲೇಬೇಕು. Welcome miss Rajani, welcome.
ಏ ಮಿಸ್ಟರ್, ಯಾರು ನೀವು? ನಮ್ಮ ಕಂಪ್ನಿಗೆ ಬಂದು ನನಗೆ ಸ್ವಾಗತ ಕೋರುವರು?
ಯಾರು ನಿನ್ನ ಈ ಸ್ವರಾಜ್ಯದ ಸಾಮ್ರಾಜ್ಯಕ್ಕೆ ಅಧಿಪತಿಯಾಗಿ ಆಡಳಿತ ನಡೆಸಲು ಬಂದಿರುವ new M D, I mean managing director of Magadheera.
ನೋಡು, ನೀನು ಮಗಧೀರ್ನರಾದ್ರೂ ರಣಧೀರ್ನರಾದ್ರೂ ನನಗೇನ್ ಬೇಕು? ನಮ್ಮ ಫ್ಯಾಕ್ಟ್ರಿ ಕೊಟ್ಟ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡುವುದನ್ನ ಬಿಟ್ಟು ತುಂಟತನದ ಮಾತುಗಳನ್ನ ಮಾತಾಡಿ ಮಳ್ಳ ಮಾತಾಡ್ಲಿಕ್ಕೆ ಬಂದಿದ್ದೆ ಆದ್ರೆ ಮನೆ ಹಾದಿ ಹಿಡಿಬೇಕಾಗತ್ತೆ, ಎಚ್ಚರವಿರ್ಲಿ.
ತುಂಟತನ ಹೇ ರಜನಿ, ಹದಿನೆಂಟರ ಈ ಎಳೆಯ ಸೊಂಟವನ್ನು ನೋಡಿ ಸುಡು ಬಿಸಿಲಿನಲ್ಲಿ ಸೆಳೆದಾಡಿಕೊಂಡು ನವಿಲಿನ ನಳಿಗೆಯಂತೆ ನರ್ತಿಸಿ ಬರುವ ನಾರಿಯ ಮಾರಿಯನ್ನು ಕಂಡು ಹೇ ಹೇ ಈ ಭಂಟನ ಎದೆಯಲ್ಲಿ ತುಂಟತನ ಬರದೆ ಮತ್ತಿನ್ಯಾವ ಮಾತು ಬರಬೇಕು ಸತಿಯೇ?
ಏಯ್, ಏನಂದೆ? ನನಗೆ ಸತಿ ಅಂತ ಕರಿವ್ಯಾ? ದಿನ ಬೆಳಗಾದ್ರೆ ತಿಂಗಳಿಗೊಮ್ಮೆ ನಿಮ್ಮಂತ ನಾಯಿಗಳಿಗೆ ಸಂಬಳ ಕೊಡುವ ಒಡತಿಯನ್ನ ಮಡದಿ ಮಾಡ್ಕೊಳ್ಳೋ ನಿಂತಿರುವೇನೋ ಸೋಳೆ ಮಗನೇ.
ಲೇ ಕಲಿಯುಗದ ಸೂಳೆ, ತಲೆ ತಗ್ಗಿಸಿ ನಡೆಯಬೇಕಾದ ನಿನ್ನಂತ ಹೆಣ್ಣು ಮುಖದ ಹೆಮ್ಮಾರಿಗೆ ಇಷ್ಟೊಂದು ಸೊಕ್ಕಿರಬೇಕಾದರೆ ಇನ್ನು ನನ್ನಂತ ಗಂಡದೆ ಗುಂಡಿಗೆ ಇರುವ ಮಿಂಡರಿಗೆ ಎಷ್ಟಿಟ್ಟರಬೇಡ. ಆ ದೇವರ ಧೈರ್ಯ ಎಂಬ ದರ್ಪಣವನ್ನ ಏನಂದಲೇ ಸೂಳೆಯ ಮಗ ಲೇ, ಪಕ್ಕ ಪತಿವ್ರತೆಯಂತಿರುವ ನನ್ನ ಹೆತ್ತ ತಾಯಿಗೆ ಸೂಳೆಯಂದೆಯ ಆದರದ ರಂಡಿ. ಲೇ ಲೇ, ಈಗಲೇ ನಿನ್ನನ್ನು ನನ್ನ ಸೇಳಿನ ಸುಳಿಯಲ್ಲಿ ಸಿಲುಕಿಸಿಕೊಂಡು ಹಿಂದೆ ಕಟ್ಟುವೆನು ನಿನಗೆ ಸೂಳೆಯ ಪಟ್ಟವನ್ನ.
ಏಯ್!
ದೂರ ಸರ್ದು ನಿಲ್ಲೋ ನರಿ ಜಾತಿ ಕುಲದ ನಾಯಿ, ಯಾರ ಎದುರಿಗೆ ನಿಂತು ಮಾತನಾಡ್ತಾ ಇದೆಯೋ ಅವನು ಅರಿವಿದೆಯಾ ಮೂಢ ನಿನಗೆ? ನನ್ನ ಗಾಡಿಯಲ್ಲಿ ನಿಂತು ನನಗೇ ಬಾಯಿಗೆ ಬಂದಂತೆ ಮಾತಾಡ್ತೇನೋ ಮೂರ್ಖ. ಈ ವಿಷಯವೇನ ಏನಾದ್ರೂ ನನ್ನ ತಂದೆಗೆ ತಿಳಿಸಿದ್ದೆ ಆದ್ರೆ ನನ್ನ ತಂದೆ ಬಂದೂಕಿನ ಗುಂಡಿಗೆ ಈ ನಿನ್ನ ಗಂಡದೆ ತುಂಡು ತುಂಡಾಗಿ ಹೋಗೋದು ಎಚ್ಚರ.
ಗುಂಡು ಲೇ, ಯೋಧನಂತೆ ಯುದ್ಧಕ್ಕೆ ಸಿದ್ಧನಾಗಿ ಬಂದ ಈ ಗಂಡೆದೆಯ ಗಂಡು ಮಗಧೀರನಿಗೆ ಗುಂಡು ಹಾರಿಸಿ ತುಂಡರಿಸುವನೇ ಆ ನಿನ್ನ ಸಣ್ಣ ತಂದೆ. ರಜನಿ, ಸೇಡು ತೀರಿಸಿಕೊಳ್ಳಲು ಬಂದರೆ ಸಮಯೋಲೆ ಕೊಟ್ಟು ಕರೆಸಿದನಲ್ಲ ಆ ನಿನ್ನ ಸಣ್ಣ ತಂದೆ. ಲೇ ನರಿಕುಲದ ನಾರಿ, ಸಂಚು ಸಾಧಿಸದೆ ಸುಮ್ಮನೆ ಬಂದು ಸೆರಗು ಹಾಸು ಈ ಧೀರನ ಸಾಹಸದ ಕೆಲಸಕ್ಕೆ.
ಹೊಲಸು ತಿನ್ನುವ ಹೇಸಿ, ನಿನ್ನಂತ ಹೊಲಸು ತಿನ್ನುವ ನಾಯಿಗೆ ನಾನು ಸೆರಗು ಹಾಸಿ ಸೂಳೆ ಆಗಬೇಕೇನೋ ನೇಚ. ಏಯ್, ನಾನು ಯಾರು ಗೊತ್ತೇನೋ? ಈ ಊರ ಅಗರ್ಭ ಶ್ರೀಮಂತ ನಂಜುಂಡೇನ ಪುತ್ರಿ ರಜನಿ.
ಅದಕ್ಕೆ ಹೇಳ್ತಾ ಇರೋದಲೇ, ಶ್ರೀಮಂತರ ಕನ್ಯೆಯನ್ನು ಕಂಡರೆ ತಳದಾಗಿಂದ ಮೇಲೆವರೆಗೂ ಉರಿಯುತ್ತೆ. ಮಾತು ಮುಗಿಸು.
ದೂರ ಸರ್ದು ನಿಂತು ಮಾತನಾಡೋ ದುಷ್ಟ ದುಶ್ಯಾಸನ ನೀ. ನನ್ನ ಸನಿಹ ಬಂದ್ರೆ ನಿನ್ನನ್ನ ಸುಮ್ಮನೆ ಬಿಡ್ತೀನಿ ಅಂತ ತಿಳಿದುಕೊಂಡಿದ್ದೇನೋ? ನನ್ನನ್ನ ಮುಟ್ಟಲು ಬಂದಿದ್ಯಾದ್ರೆ ನಿನ್ನನ್ನ ಇದೇ ಸಮಾಜದ ವೀರಗರ್ತಿರು ಮೆಟ್ಟಿಂದ ಹೊಡೆದು ಬುದ್ಧಿ ಕಲಿಸ್ತಾರೆ.
ಸಮಾಜ ಲೇ ಲೇ, ಒಂಬತ್ತು ತಿಂಗಳು ಶಾಲೆ ಕಲಿಯುತ್ತೇನೆ ಅಂತ ತಂದೆ ತಾಯಿಗಳಿಗೆ ಕುಂಟು ನೆಪ ಹೇಳಿ ಸಿಟಿ ಸೇರಿಕೊಂಡು, ಸಿಟಿ ಸೇರಿದ ಮೇಲೆ ರಾತ್ರಿ ಹೊತ್ತಿನ ಕ್ಲಬ್ಬಿನ ಮಬ್ಬಿನಲ್ಲಿ ಮೆಂಡರನ್ನು ಕೈ ಹಿಡಿದು ಕುಣಿಯುವ ಬಂಡ ರಂಡೇರಷ್ಟಿಲ್ಲಲೇ ಏನಿನ್ನ ಹಾದ್ರದ ಸಮಾಜದಲ್ಲಿ. ಅಷ್ಟೇ ಯಾಕಲಿ, ಒಂಬತ್ತು ತಿಂಗಳು ಹೊಟ್ಟೆಯಲ್ಲಿಟ್ಟು ಹೊಟ್ಟೆಯಲ್ಲಿಟ್ಟುಕೊಂಡು ಹೆರಬೇಕಾದ ನಿನ್ನಂತ ಹೆಣ್ಣುಗಳೇ ಇನ್ನೊಂದು ಹೆಣ್ಣನ್ನು ಹೊಟ್ಟೆಯಲ್ಲಿ ಇನ್ನೊಂದು ಹೆಣ್ಣಿದೆ ಅಂದ್ರೆ ಸಾಕು, ಭ್ರೂಣ ಹತ್ಯೆ ಮಾಡಿಸಿಕೊಳ್ಳುವ ಬದ್ಮಾಸ್ ರಂಡಿಯರೆಷ್ಟಿಲ್ಲ ಈ ನಿನ್ನ ಹೆಣ್ಣಿನ ಸಮಾಜದಲ್ಲಿ. ಅದು ತಪ್ಪಲ್ವೇನೆ?
ಅಷ್ಟೇ ಏಕಲೇ, ಹಗಲು ಹೊತ್ತು ಜನರಿದ್ದಾಗ ಅಣ್ಣನೆಂದು ರಾಖಿ ಕಟ್ಟಿಸಿಕೊಂಡು ರಾತ್ರಿ ಆದರೆ ಸಾಕು ಅದೇ ಅಣ್ಣನೊಂದಿಗೆ ಕರೆಸಿಕೊಂಡು ಮಂಚವನ್ನೇರಿ ಶೀಲ ಕೆಡಿಸಿಕೊಳ್ಳುವ ಸೂಳೆಯರೆಷ್ಟಿಲ್ಲಲೇ ಈ ನಿನ್ನ ಗರತಿಯರ ಸಮಾಜದಲ್ಲಿ. ಗಂಡನೆದುರಿಗೆ ಪತಿವ್ರತೆಯಂತೆ ಪೋಸು ಕೊಟ್ಟು ಹಣೆಗೆ ವಿಭೂತಿ ಹಚ್ಚಿಕೊಂಡು ಗಂಡ ಹೋದ ಮೇಲೆ ಮಿಂಡನನ್ನು ಕರೆಸಿಕೊಂಡು ತಲೆ ತಿಂಬಿಗೆ ತನ್ನ ಸೆರಗನ್ನ ಹಾಸಿ ಇರುವ ಸೀರೆಯನ್ನೇ ಹಾರಿ ಹೊಡೆಯುವ ಹಾದರಗಿತ್ತಿ ಸಮಾಜದ ಇದು. ಅಂತ ಹೆಣ್ಣಿನ ಗರ್ವ ತುಂಬಿದ ಹೆಣ್ಣಿನ ಸೋಗಿನ ಕಥೆಯನ್ನು ಈ ಮಗಧೀರನ ಎದುರಿಗೆ ಹೇಳಿದರೆ ನಿನ್ನಂತ ಹದಿನಾರು ಹೆಂಗಸರನ್ನು ನೋಡಿ ಬಂದಿರುವ ಮಗಧೇ ಧೇರ ಮಗಧೇರ.
ಏ ಹುಚ್ಚ, ಈ ನಿನ್ನ ಹುಚ್ಚ ತಂದ ಜಂಬತನದ ಮಾತಾಡಿ ಎಂತೆಂತ ಹರಸಾಹಸ ಮಾಡಿದ್ರು ಕೂಡ ಯಾವತ್ತು ಸಿಗ್ಲಾರ್ದು ಈ ರಜನಿಯ ಸುಗಂಧದ ಪರಿಮಳವನ್ನ.
ರಜನಿ, ಗಂಧದಷ್ಟೇ ಪವಿತ್ರವಾದ ಹೆಣ್ಣು ನೀನು. ಗಂಧದಂತಿರುವ ಈ ನಿನ್ನ ಮೈಸುಖದ ಸುವಾಸನೆಯನ್ನು ಹೀರುವ ಮೃಗರಾಜ ನಾನಾಗಿ ಬಂದರೆ ಕೈ ಕಚ್ಚುವ ಮಿಡಿನಾಗರ ನೀನಾದೆಯ ವಿಷ ಕನ್ಯೆ. ಈಗಲೇ ನಿನ್ನನ್ನು ನನ್ನ ಸೇಡಿನ ಸುಲಿಯಲ್ಲಿ ತಿರುಗಿಸಿಕೊಂಡು ಕಟ್ಟುವೆನ ಸೂಳೆಯ ಪಟ್ಟವನ್ನ.
ಏಯ್, ಕೈ ಬಿಡೋ ನರಕುಲದ ಮೌನಮನಿ, ಎಲ್ಲೋ ನೀಚ, ನೀನಿಂದು ನನ್ನ ಕೈ ಮುಟ್ಟಿದ್ದಾದ್ರೆ ನಿನ್ನನ್ನ ಬಿಡ್ತೀನಿ ಅಂತ ಬಿಡ್ತೀನೇನೋ ನೀಚ? ಇಲ್ವೋ, ನಿನ್ನನ್ನ ಮಾತ್ರ ನಾನು ಯಾವತ್ತೂ ಸುಮ್ಮನೆ ಬಿಡೋದಿಲ್ಲ. ನನ್ನಂತ ಹೆಣ್ಣಿನ ಕೈಗೆ ಹಾಕಲು ಬರುವ ನಿಮ್ಮಂತ ಹೇಸಿಕೊಳ್ಳ ನಾಯಿಗೆ ನಾಚಿಕೆ ಆಗಬೇಕು ಹೇಸು ಜನ್ಮಕ್ಕೆ.
ನಾಚಿಕೆ. ಲೇ, ಕನ್ನಡ ಮಾತೆಯರಂತೆ ಮೈ ತುಂಬ ಬಟ್ಟೆಯನ್ನುಟ್ಟುಕೊಂಡು, ಹಣೆಯ ತುಂಬ ಕುಂಕುಮವನ್ನಿಟ್ಟು, ಕೈ ತುಂಬ ಬಳೆಯನ್ನಾಕಿಕೊಂಡು, ತಲೆ ತಗ್ಗಿಸಿ ತಲೆಯ ಮೇಲೆ ಸೆರಗನ್ನು ಹೊತ್ತು ತಲೆ ತಗ್ಗಿಸಿ ನಡೆಯಬೇಕಾದ ನಿನ್ನಂತ ಹೆಣ್ಣುಗಳಿಗೆ ಇಲ್ಲಾರದಂತ ನಾಚಿಕೆ ಇನ್ನು ನನ್ನಂತ ಪುಂಡ ಪುರುಷರಿಗೆ ಏಕೆ ಬೇಕಲೇ ನಾಚಿಕೆ ಎಂಬ ನಾನುಡಿ.
ಏಯ್, ಬಾಯ್ ಮುಚ್ಚು, ಪುಂಡ ಗಂಡನಂತ ಮಹಾ ಮೇಧಾಮಿ ಅಂತ ಮಾತಾಡ್ಬೇಡ. ನೋಡು, ಸುಮ್ನೆ ಇಲ್ಲಿಂದ ನನ್ನನ್ನ ಬರುದ್ರೊಳಗಾಗಿ ಕಣ್ಮರೆಗೆ ಹೋಗು. ಇಲ್ಲದೆ ಇದ್ರೆ
ಇಲ್ಲದಿದ್ದರೆ ಏನು ಮಾಡುವೆಲೆ ಬಂಡರಂಡೆ?
ನಾಯಕನಂತ ಈ ನಾರಿಯ ಮೇಲೆ ಕಣ್ಣು ಹಾಕಿದ್ರೆ ನಿನ್ನನ್ನ ಕುತ್ತಿಗೆ ಕೈ ಕೊಟ್ಟು ಹೊರ ಹಾಕಬೇಕಾಗತ್ತೆ ಮನೆಯಿಂದ ಆಚೆ.
ಏ ರಜನಿ, ಯೋಧನಂತೆ ಯುದ್ಧಕ್ಕೆ ಸಿದ್ಧನಾಗಿ ಬಂದಿರುವ ನನಗೆ ಕುತ್ತಿಗೆಗೆ ಕೈ ಹಾಕಿ ಹೊರದೂಡುವ ಈ ನಿನ್ನ ಕೈಗಳನ್ನು ಕತ್ತರಿಸಿ ಹರಿಸಿದರೆ ಎತ್ತ ಹೋಗುವುದು ನಿನ್ನ ಚಿತ್ತ. ಸುಮ್ಮನೆ ಬಂದು ನನ್ನ ಜೊತೆ ಹಾಳೆ ಕುಣಿಯಲೇ.
ಏಯ್! ನನ್ನನ್ನ ನೆತ್ತರ ಹರಿಸಲು ಮೃತ್ಯು ನೀನಾಗಿ ಬಂದಿದ್ದೆ ಆದ್ರೆ ನಿನ್ನನ್ನ ಸುಮ್ಮನೆ ಬಿಡ್ತೀನಿ ಅಂತ ತಿಳಿದುಕೊಂಡಿದ್ದೇನೋ? ನಿನ್ನ ರಕ್ತ ಕಾವಲಿ ಹಾರಿಸೋದಕ್ಕೆ ನಾನು ಚಂಡಿ ಚಾಮುಂಡಿ ಆಗಬೇಕಾಗತ್ತೆ.
ಚಾಮುಂಡಿ. ರಜನಿ, ಚಂಡಿ ಚಾಮುಂಡಿಯಾಗುವ ಈ ನಿನ್ನ ರುಂಡವನ್ನು ಕಡಿದು ಈಗಲೇ ಕಳಿಸುವನು ಪರಮಾತ್ಮನ ಪಾದದೆಡೆಗೆ. ರಜನಿ, ಈ ಕಥೆಗಾರ ಬರೆದ ಕಾಲ್ಪನಿಕ ಕಥೆಯಲ್ಲಿ ನಿನ್ನ ಪಾತ್ರ ಇಷ್ಟೇ ಎಂದೆನಿಸುತ್ತದೆ. ಆ ನೆನೆಸಿಕೋ ಆ ನಿನ್ನ ಮನೆಯ ದೇವರನ್ನ. ಈಗಲೇ ಹಾರಿ ಹೋಗುವುದು ಈ ನಿನ್ನ ಪ್ರಾಣವೆಂಬ ಪಕ್ಷಿ ಪರಮಾತ್ಮನ ಪಾದದೆಡೆಗೆ. ಇಲ್ಲದಿದ್ದರೆ ಈ ಮಗಧೀರ ಹೇಳಿದಂತೆ ಕೇಳಿದರೆ ಮಾನನೂ ಉಳಿಯುತ್ತೆ, ಪ್ರಾಣನೂ ಉಳಿಯುತ್ತೆ. It is my your own decision. <laughs>
ಮಾತಾಡ್ ಮಾತಾಡು, ಮುದ್ದಾಡ್ ಮುದ್ದಾಡು, ಪ್ರೀತಿಯ ಗಂಧ ಚೆಲ್ಲ ಚೆಲ್ಲಾಡು, ಮನಸ್ಸಿನ ಕಣ್ಣಿನ ಹೃದಯದ ಕಾಯುವ ಒಲವಿನ ಮಲ್ಲಿಗೆಯೇ ದುಂಡು ಮಲ್ಲಿಗೆಯೇ ನನ್ನ ಬಾಳ ತೋಟದಲ್ಲಿ ಸೊಂಪಾಗಿ ತಂಪಾಗಿ ಬಾ. ಮಾತಾಡ್ ಮಾತಾಡು, ಮುದ್ದಾಡ್ ಮುದ್ದಾಡು, ಪ್ರೀತಿಯ ಗಂಧ ಚೆಲ್ಲ ಚೆಲ್ಲಾಡು.
ಕೋಗಿಲೆ ನನ್ನ ಮಾತ ಹಾಡಿ ಹೇಳು, ಈಕೆ ನನ್ನಾಕೆ ಮೆಚ್ಚಿದಾಕೆ. ತಂಪು ಗಾಳಿ ಮೆಲ್ಲನೀಕೆ ಹೃದಯ ಸೇರಿಕೋ, ಕೇಳು ಒಪ್ಪೋಕೆ ನಿಧಾನವ್ಯಾಕೆ. ಸಾವಿರ ಕಣ್ಣಿನ ಗರಿಗಳೇ ತೆರೆಸಿರಿ ಈಕೆಯ ಕಂಗಳ. ವಾರಿ ನೋಟ ಕಿಲಕಿಲವಾಣಿ, ಮಾತಾಡ್ ಮಾತಾಡು ಮುದ್ದಾಡ್ ಮುದ್ದಾಡು, ಪ್ರೀತಿಯ ಗಂಧ ಚೆಲ್ಲಾಡ್ ಚೆಲ್ಲಾಡು. ಮನಸ್ಸಿನ ಕಣ್ಣಿನ ಹೃದಯದ ಕಾಯುವ ಒಲವಿನ ಮಲ್ಲಿಗೆ ದುಂಡು ಮಲ್ಲಿಗೆ ನನ್ನ ಬಾಳ ತೋಟದಲ್ಲಿ ಸೊಂಪಾಗಿ ಕಂಪಾಗಿ ಬಾ. ನನ್ನ ಪ್ರೀತಿಯಲ್ಲಿ ನೂರು ಪಾಲು ನಿನಗೆ, ಆಣೆ ನಿನ್ನಾಣೆ ನಿನ್ನಂದದಾನೆ. ಜೀವನ ಸಂಗಾತಿ ಇನ್ನು ನೀನೆ ನನಗೆ, ಕಾಣೆ ನ ಕಾಣೆ ಇನ್ನಾರ ಕಾಣೆ. ತನಗೆ ತಾ ಅರಳುವ ಪ್ರೀತಿಯ ನನಗೆ ತಾ ಅಂದರೆ ತರುವೆಯ. ಮಲ್ಲಿಗೆ ಮೌನ ಮಲ್ಲಿಗೆ ಸನ್ನೆ, ಮಾತಾಡ್ ಮಾತಾಡು ಮುದ್ದಾಡ್ ಮುದ್ದಾಡು, ಪ್ರೀತಿಯ ಗಂಧ ಚೆಲ್ಲಾಡ್ ಚೆಲ್ಲಾಡು. ಮನಸ್ಸಿನ ಕಣ್ಣಿನ ಹೃದಯದ ಕಾಯುವ ಒಲವಿನ ಮಲ್ಲಿಗೆ ದುಂಡು ಮಲ್ಲಿಗೆ ನನ್ನ ಬಾಳ ತೋಟದಲ್ಲಿ ಸೊಂಪಾಗಿ ಕಂಪಾಗಿ ಬಾ.
ಗೆಳೆಯ,
ಇಂಥ ಕೆಟ್ಟ ಕಾರ್ಯಗಳಿಗೆ ಎಷ್ಟೊಂದು ಆತರವಲ್ಲ. ಲೇ ಧೀರ, ಹೇಳುವರು ಕೇಳುವರು ಯಾರನ್ನು ತಿಳಿದುಕೊಂಡು ಏನರಿಯದ ನನ್ನ ತಂಗಿಯ ಮೇಲೆ ಕೈ ಮಾಡುವಷ್ಟು ಸೊಕ್ಕ ಬಯತರಲೇ ಬಡವ.
ಶಭಾಷ್ ನರೇಂದ್ರ, ಶಭಾಷ್. ಒಂದೇ ಕಲ್ಲಿಗೆ ಎರಡು ಹಕ್ಕಿಗಳು ಪಿಕ್ಕಿ ಪಿಕ್ಕಿ ಅಳುತ್ತಿವೆ ಅಂದರೆ ಅದಕ್ಕಿಂತ ಸಂತೋಷ ಪಡುವ ವಿಷಯ ಬೇರೆ ಒಂದೇನಿದೆ ಎಂದೆನಿಸುತ್ತದೆ.
ಸಂತೋಷ. ಲೇ ಮೂರ್ಖ, ಸಂಕಟ ಪಡಬೇಕಾದವನು ಸಂತೋಷ ಪಡುತ್ತಿದೆ ಅಂದರೆ ನಿನ್ನಂತ ಮೂರ್ಖ ಇನ್ನೊಬ್ಬನಿಲ್ಲ ಈ ಜಗತ್ತಿನಲ್ಲಿ. ಏನೋ ನನ್ನ ಅರಮನೆಗೆ ಸೇವಕನಾಗಿಟ್ಟುಕೊಂಡರೆ ಸುಂದರಿಯಾದ ನನ್ನ ತಂಗಿಯ ತಲೆ ತೆಗೆಯಲು ಹೊರಟೇನಲೇ ಬದ್ಮಾಶ್.
ಅಣ್ಣ, ಅಷ್ಟೇ ಅಲ್ಲಣ್ಣ, ಯಾರು ಇಲ್ಲದ ಸಮಯದಲ್ಲಿ ನನ್ನನ್ನ ಬಲಾತ್ಕರಿಸಲು ಬಂದಿದ್ದ ಅಣ್ಣ ಈ ನೀಚ.
ಲೇ ರಜನಿ, ಅಣ್ಣ ಬಂದಾನೆಂದು ಹೆಣ್ಣು ಹುಲಿಯಂತೆ ಗರ್ಜಿಸಬೇಡ. ಶೀಲ ಕೆಡಿಸಲು ಬಂದ ಷಂಡ ಎಂದು ಬಣ್ಣದ ಬಂಡಾಟಗಳನ್ನು ಮಾಡಿದರೆ ಈ ನಿನ್ನ ಸಹೋದರನೆದುರಿಗೆ ಸುಟ್ಟು ಹೋಗುವುದು ಈ ನಿನ್ನ ವೈಯಾರದ ಶೀಲ.
ಮುಚ್ಚಲ ಬಾಯ, ಹುಚ್ಚ ನಾಯಿ. ಏನು ಅರಿಯದ ನನ್ನ ತಂಗಿಯ ಶೀಲಕ್ಕೆ ಕೈ ಚಾಚಿದೆ ಅಂದರೆ ಮಗನ, ನಿನ್ನನ್ನು ಸುಮ್ಮನೆ ಬಿಡಲಾರೆ.
ಸಾವು ಅದು ಈ ಗಂಟೆದೆಯ ಗಂಡು ಮಗಧೀರನಿಗೆ. ಲೇ ನರೇಂದ್ರ, ಸಪ್ತ ಸಾಗರದ ಅಲೆಗಳಿಗೆ ಎದೆಗಟ್ಟಿ ಗೀಜಿ ದಳ ಸೇರಬಲ್ಲ ಈ ಗಂಡದೆ ಗಂಡು ಕರ್ಣನಿಗೆ, ಮಗಧೀರನಿಗೆ ಸಾವಿನ ಭಯ.
ಏ ಗಂಡು ಲೇ ಧೀರ, ಗಂಡು ಗಂಡು ಅಂದು ಏಕೆ ಮೆಲುಕು ಹಾಕುತ್ತಲೇ ಗಂಡು ನನ್ನ ಮಗನೇ? ಗಂಡು ಅಂದವರೆಲ್ಲ ನಿನ್ನಂತವರು ಲೆಕ್ಕವಿಲ್ಲದೆ ಈ ನನ್ನ ಶ್ರೀಮಂತಿಕೆ ಸುಳಿಯಲ್ಲಿ ಮಣ್ಣು ಮುಖ್ಯವಾಗಿದ್ದಾರೆ ಈ ಸಮಾಜದಲ್ಲಿ. ಅಂತದರ ನೀನೇ ಅವನಲ್ಲಿ ಮಳ್ಳು ಕುರಿ.
ಏಯ್ ಏಯ್ ನರಿಯೇ, ಬಡ ಹುಟ್ಟಿದ ಅಣ್ಣ ಮುಂದೆ ಇರ್ಬೇಕಾದ್ರೆ ಈ ಕಣ್ಣೆ ಮೇಲೆ ಕಾಮದ ಕೆಟ್ಟ ಕಣ್ಣು ಹಾಕ್ತೇನೋ ಸೋಳೆ ಮಗನೇ.
ಲೇ ಕಲಿಯುಗದ ಸೂಳೆ ರಜನೆ, ಸತಿ ಸಾವಿತ್ರಿಗಿಂತ ಒಂದು ಕೈ ಮೇಲಿರುವ ನನ್ನ ಹೆತ್ತ ತಾಯಿಗೆ ಮತ್ತೆ ಸೂಳೆ ಎಂದೆಯಾ? ಆದರದ ರಂಡೆ, ಈ ನಿನ್ನ ಅಣ್ಣನೆದುರಿಗೆ ಕಟ್ಟಿವನು ನಿನಗೆ ಸೂಳೆಯ ಪಟ್ಟವನ. ಬಾರಲೆ
ಲೇ ಧೀರ, ಮಚ್ಚಲೆ ಭಯ, ಎಲ್ಲಿಂದ ಬಂದ ನಿನಗೆ ಇರಲೆಂದು ನನ್ನ ಮನೆಯಲ್ಲಿ ಅಧಿಕಾರವನ್ನು ಕೊಟ್ಟರೆ ನೆಟ್ಟಗಿರಬದಲು ಬಿಟ್ಟು ಆ ನಿನ್ನ ಕೆಟ್ಟ ಕೈಗಳಿಂದ ನನ್ನ ತಂಗಿಯ ಮೈ ಮುಟ್ಟಲು ಮುಂದಾದೆಯ ಮಗನೇ? ನಾನಿನ್ನ ಸುಮ್ಮನೆ ನೋಡುತ್ತಿರು ಈ ನರಹಂತಕ ನರೇಂದ್ರನ ಕೈ ಚಳಕವನ್ನ.
ಅಧಿಕಾರ ಯಾವನಿಗೆ ಬೇಕಲ್ಲ ಈ ನಿನ್ನ ಅಹಂಕಾರದ ಅಧಿಕಾರ? ನರೇಂದ್ರ, ಕೆಲಸದ ನೆಪ ಒಡ್ಡಿಕೊಂಡು ಈ ನಿನ್ನ ಗರ್ವ ತುಂಬಿದ ಗರಡಿಯಲ್ಲಿ ಗರ್ಜಿಸಿ ಹೇಳುವನು, ಮುಂದೆ ಒಂದು ದಿನ ಗೊತ್ತಾಗುವುದು ಈ ಗಂಡದೆಯ ಗಂಡರ ಮೆಂಡ ಮಗಧೀರ ಯಾರು ಎಂದು. ಅಲ್ಲಿಯವರೆಗೂ wait for this agency. I am a no you friends. ಅಯ್ಯ hi am Rajani, please come yeah, please come here.
ಪೋ ಮಗಧೀರ ಪೋ.
ಬರ್ತಾ ರಜನಿ, ಟಾಟಾ.
ಹೋಗು ಮಗಧೀರ, ಹೋಗು. ಚಿಗುರುವ ಮನ್ನ ಮಗ್ಗನ್ನು ಚೂಟುವುದರಲ್ಲಿ ನರಹಂತಕ ನರೇಂದ್ರ ಮಹಾಚಾಣಕ್ಯ, ನಿನ್ನನ್ನು ಹೇಗೆ ಒಸೆದು ಹಾಕಬೇಕಂತ ನನ್ನ ಚೆನ್ನಾಗಿ ಗೊತ್ತು. ನಮ್ಮಿಬ್ಬರ ಮಧ್ಯದಲ್ಲಿ ಆರಂಭವಾದ ಈ ಯುದ್ಧದಲ್ಲಿ ಗೆದ್ದು ಜಯಶಾಲಿ ಆಗಬೇಕೆಂದು ಇಟ್ಟುಕೊಂಡಿರುವ ಆ ನಿನ್ನ ಕನಸಿಗೆ ಎಳ್ಳು ನೀರು ಬಿಟ್ಟು ನಿನ್ನ ಕತೆಗೆ ಅಂತ್ಯ ಹಾಡದೇ ಇದ್ದರೆ ಇವನು ಹಂತಕರಿಗೆ ಅಂತ್ಯ ಹಾಡದ ಹುಲಿ ನರ ಹಂತಕ ನರಹರಿ ನರೇಂದ್ರನೇ ಅಲ್ಲ.
ಹೌದಣ್ಣ, ಆದಷ್ಟು ಬೇಗನೆ ನನ್ನ ಡ್ಯಾಡಿಗೆ ಇವನ ವಿಷಯ ತಿಳಿಸಬೇಕು. ಇವತ್ತೇ ನಮ್ಮ ಫ್ಯಾಕ್ಟರಿಯಲ್ಲಿ ಇವನು ಕಳ್ಳತನ ಮಾಡಿದನಂತ ಸುಳ್ಳು ಅಪವಾದವನ್ನು ಹೊರಿಸಿ ಸಾಯಿವರೆಗೂ ಜೈಲಿನಲ್ಲಿ ಕಂಬಿ ಎನಿಸಿಕೊಳ್ಬೇಕು ಅನ್ನ ಇವನು.
ಬೇಡ ರಜನಿ, ಬೇಡ. ಆ ಕದಿಮನನ್ನು ಒಂದೇ ಏಟಿಗೆ ಕತ್ತಲೆ ಕೋಣಿಗೆ ಹಾಕಿದರೆ ಅವನ ಸೊಕ್ಕು ಮಾತ್ರ ಮುರಿಯುತ್ತದೆ. ಆದರೆ ಗೊತ್ತಲ್ಲ, ಈ ಎದುರಾಳಿಯ ತಿರುಗು ಬಣ ಹೇಗಿದೆ ಎಂಬುದು ಅವನ ಜೀವನದಲ್ಲಿ ಅರಿವಾಗಬೇಕು. ಹಾಗೆ ಮಾಡ್ತೇನೆ. ಹಾ ರಜನಿ, ಈ ವಿಷಯವನ್ನ ತಂದೆಯವರಿಗೆ ಹೇಳೋದು ಬೇಡ. ಅದೇ ರೀತಿಯಾಗಿ ನೀನು ಇದರ ಬಗ್ಗೆ ಚಿಂತೆನೂ ಮಾಡಬೇಡ. ಧಾರಾಳವಾಗಿ ಮನೆಯಲ್ಲಿ ನಡಿ, ಇದನ್ನು ನಾನು ನೋಡ್ಕೋತೇನೆ.
ಆಯ್ತಣ್ಣ, ನಿಷ್ಠದಂತೆ ಹೋಗ್ಬರ್ತೀನಿ.
ಧೀರಾ, ಬೇಟೆಗಾರನ ಹುಡುಕಿಕೊಂಡ ಬಂದ ಬೇಟೆ ಅದು ಇಂದು ನನ್ನ ಗರಡಿ ಒಳಗೆ ಬಂದು ಗರ್ಜಿಸಿ ಹೋಯ್ತಲ್ಲ. ಆ ಧೀರನೆಂಬ ಗರ್ವದ ಬೇಟೆ ಹೋಗಲಿ, ಗಡಿಯಾಚೆ ಓಡಿ ಹೋಗುತ್ತೇನೆಂದು ಅಂಗಾಲಚ್ಚಿ ಬೇಡಿಕೊಂಡರು. ಗರ್ವಾಡಿಗಸದೆ ಬಿಡಲಾರ ಈ ನಯ ವಂಚಕ ನರೇಂದ್ರ. ಪರಸ್ತ್ರೀಯರನ್ನು ಪ್ರೇಮಿಸಿ ಅವರ ಮಂಕು ಬುದ್ಧಿಗೆ ಪ್ರೇಮ ಪುಂಗಿ ಎನ್ನುವುದೇ. ಪಲ್ಲಂಗವೇರಿ ಪರಮಾದ ಆಸೆ ತೀರಿಸಿಕೊಳ್ಳಬಲ್ಲ ಈ ಕಾಮಸ್ವರೂಪಿ ಕಾಮರಾಜನ ತಂಗಿ ಮೇಲೆ ಕಣ್ಣಿಟ್ಟಿಯ ಮಗನೇ, ಬಿಸಿಗಾಯಸದೆ ಬಿಡಲಾರ ನಿನ್ನ ಬೇಸಿ ರಕ್ತಕ್ಕೆ. ಇವನು ಹೂ ಅಂದ್ರೆ ಶಿವ, ಗಂಟೆ ಬಾರಿಸಿದ್ರೆ ಶಿವ, ತಮಟೆ ಬಾರಿಸಿದ್ರೆ ಯಮ.
ಟೆಂಪಲ್ ಮುಂದೆ ಚಪ್ಪಲಿ ಬಿಟ್ಟು ಬರಬೇಕು. ಈ ನರಹಂತಕ ನರೇಂದ್ರ ನೆದರಿ ಮಾತಾಡ್ಬೇಕಾದ್ರೆ ಗಾಂಚಲೆ ಬೆಟ್ಟು ಬರಬೇಕು ಮಗನೇ.